Shravana Kannada podcast channel ಅರ್ಪಿಸುವ ಕೇಳು ಕಾದಂಬರಿ, ಸುಮದ್ವಾ ವಿರಚಿತ ಕಾದಂಬರಿಗಳ ಧ್ವನಿರೂಪಕ ಪ್ರಸ್ತುತಿ. ಈ ಸರಣಿಯಲ್ಲಿ ಕೇಳಿ ಸಂತೃಪ್ತಿ ಕಾದಂಬರಿಯ ಸಂಚಿಕೆಗಳನ್ನು ಶ್ರೀಮತಿ ಮಂಜುಳಾರವರ ಧ್ವನಿಯಲ್ಲಿ. ಮುನ್ನುಡಿ ಪ್ರಸ್ತುತಿ ಶ್ರೀ ದ್ವಾರಕನಾಥ್ ರವರಿಂದ. ಕಾದಂಬರಿ ಸರಣಿಯ ಪ್ರತಿ ಸಂಚಿಕೆ ಅಪ್ಲೋಡ್ ಆದಾಗ ಮರೆಯದೆ ಕೇಳಲು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತಿರಿ.
ಸಂತೃಪ್ತಿ ಭಾಗ ಏಳು ಕೇಳುವ ಮುನ್ನ ಇಲ್ಲಿಯವರೆಗೆ. ಮೇಘನಾಳಲ್ಲಿ ತನ್ನ ನಡತೆಗೆ ಕ್ಷಮೆ ಕೇಳಿದ ಮುರಳಿ ನನಗೆ ನಿನ್ನ ಮೇಲೆ ಪ್ರೀತಿಯಾಗಿದೆ ಎಂದು ತಿಳಿಸುತ್ತಾನೆ. ಆದರೆ ಮೇಘನಳ ಮನಸ್ಸು ಮಾತ್ರ ಮುರಳಿಯ ಮೇಲೆ ಯಾವ ಭಾವವನ್ನು ವ್ಯಕ್ತಪಡಿಸದೇ ಇತ್ತು. ಮೇಘನಾಳಿಗೆ ಅವನೆದುರು ತಾನು ಅಸಹಾಯಕಳಾಗಿದ್ದೇನೆ ಎನಿಸಿತ್ತು.
ಮುರಳಿ ಮೇಘಳ ಮೌನ ಮುರಿಯಕ್ಕೆ ಅವಳ ಕೈಯನ್ನು ಹಿಡ್ಕೊಂಡ. ಇಹಲೋಕಕ್ಕೆ ಬಂದ ಮೇಘ ತಕ್ಷಣ ತನ್ನ ಕೈ ಹಿಂದೆ ಕೆಳ್ಕೊಂಡ್ಲು. ಏನೊಂದು ಉತ್ತರಿಸದೆ, ನೋಯ್ತಾ ಇರೋ ಕಾಲನ್ನು ಲೆಕ್ಕಿಸದೆ ಮುಂದೆ ಮುಂದೆ ನಡೆದ್ಲು. ಮೌನವೇ ಎಲ್ಲಕ್ಕೂ ಉತ್ತರ ಅಲ್ಲ. ಸಿಟ್ಟುಗೊಂಡಾಗ ಮೌನವಾಗಿರಬೇಕು. ಆದರೆ ಕ್ಷಮಿಸಬೇಕಾಗಿದ್ದಲ್ಲಿಯೂ ಮೌನವಾಗಿದ್ದರೆ ಕ್ಷಮಿಸಲು ಇಲ್ಲವೇ ಸಹಿಸಲು ಸಾಧ್ಯ ಇಲ್ಲ ಅನ್ನೋ ಅರ್ಥ. ಈ ಅರ್ಥವನ್ನು ನುಡಿಯದೆಯೇ ನಡೆಯಲ್ಲಿ ತೋರಿಸಿದಳು ಮೇಘನ ಮುರಳಿಗೆ. ಎಲ್ಲರೂ ಇವರಿಬ್ಬರಿರೋ ಕಡೆ ಬಂದಾಗ ಮುರಳಿಗೆ ಮೇಘಳಿಂದ ಉತ್ತರ ಬಲವಂತವಾಗಾದರೂ ಪಡ್ಕೊಳ್ಳೋಕ್ಕೆ ಸಾಧ್ಯ ಆಗಲಿಲ್ಲ. ಆದರೆ ತಿರುಗಿ ಅವಳನ್ನು ಕೇಳೋಕ್ಕೆ ಅವಕಾಶ ಕೂಡ ಒದಗಲಿಲ್ಲ. ಮುರಳಿ ಆವೇಶದಿಂದ ತಬ್ಬಿ ಮುತ್ತಿಟ್ಟಿದ್ದನಾದರೂ ಆಮೇಲೆ ಆ ನೆನಪು ಅವನನ್ನು ಮೃದುವಾಗಿಸಿತ್ತು. ಅವನಿಗೆ ಎಲ್ಲ ಹೆಣ್ಣುಗಳು ಬಗ್ಗಿ ನಡೆದವರೇ, ಅವನ ಮಾತನ್ನು ಮೀರಿದವರು. ಅವನ ಸ್ವಚ್ಛತೆಗೆ ಇತರ ಸ್ವಭಾವಗಳಿಗೆ ಅವರೆಲ್ಲ ಹೊಂದ್ಕೊಂಡವರೇ. ಅವನು ಆಸಕ್ತಿ ತೋರಿಸದೇ ಇದ್ದರೂ ಅವರೇ ಇವನಲ್ಲಿ ಆಸಕ್ತಿ ತೋರಿಸ್ತಾ ಇದ್ರು. ಅವನು ಬೆರಳಲ್ಲಿ ತೋರಿಸಿದ್ದನ್ನು ವಿನಯದಿಂದ ವಿಧೇಯರಾಗಿ ಶಿರಸಾವಹಿಸಿ ಮಾಡ್ತಾಯಿದ್ರು. ಅವರಲ್ಲಿ ಮುಖ್ಯವಾಗಿ ಅವರ ಆಫೀಸಿನ ರೂಪ. ಕುಸುಮ ಇನ್ನೊಬ್ಬ ಸಹೋದ್ಯೋಗಿ. ಅವಳು ಕೂಡ ಮುರುಳಿಗೆ ತುಂಬ ವಿಧೇಯಳಾಗಿ ನಡ್ಕೋತಾ ಇದ್ಲು. ಎಲ್ಲಕ್ಕೂ ಎಲ್ಲರಿಗೂ ಅಪವಾದ ಅಂದರೆ ಈ ಮೇಘನ.
ಮುರಳಿ ಅವಳನ್ನು ಕಂಡ ದಿನದಿಂದ ಅವಳ ಆ ತುಂಟ ನಗೆ, ಯಾರಿಗೂ ಸೊಪ್ಪು ಹಾಕದ ಆ ನಡೆ, ಎಲ್ಲರೊಂದಿಗೂ ಸಮನಾಗಿ ವ್ಯವಹರಿಸುವ ಗುಣ, ಕೆಲವು ಸಹ್ಯವಾದವುಗಳು, ಕೆಲವು ಸಹಿಸಲಾರದಂತಹವುಗಳು. ಅವಳ ಈ ವಿಚಿತ್ರ ಪರಿ ಅವನನ್ನು ಬಹಳವಾಗಿ ಕೆಣಕಿತ್ತು. ನಾನೇ ಎಲ್ಲ ಅಂತ ಇದ್ದ ಅವನ ಸಾಮ್ರಾಜ್ಯದಲ್ಲಿ ಎಷ್ಟೋ ಮಹಾನುಭಾವರು ಅಂತ ಹೇಳಿದ ಮೊದಲ ಹೆಣ್ಣು ಮೇಘನ. ಹೆಣ್ಣೆಂದರೆ ಇವಳು, ಅವಳನ್ನು ಬಗ್ಗಿಸಿ ಒಲಿಸಿಕೊಳ್ಳಬೇಕು ಅಂತ ಮುರಳಿಯ ಮನಸ್ಸಿನಲ್ಲಿ ಅವಳನ್ನು ಕಂಡಾಗಲೇ ಅವ್ಯಕ್ತವಾಗಿ ಭಾವವೊಂದು ತೆರೆದುಕೊಂಡಿತ್ತು. ಆದರೆ ಈಗಿನ ಪರಿಸ್ಥಿತಿಯಲ್ಲಿ ಯಾರ ಹಿಡಿತದಲ್ಲಿ ಯಾರು ಅಂತ ಅವನಿಗೆ ಅವನೇ ಕೇಳಿಕೊಳ್ಳುವಂತಾಗಿದೆ. ಬದುಕಿನಲ್ಲಿ ಯಾರಿಗೆ ಯಾರು ಅನಿವಾರ್ಯ ಅನ್ನೋದನ್ನು ಅರ್ಥೈಸಿಕೊಳ್ಳಲು ಈ ಪ್ರಕೃತಿ ಯಾರಿಗೂ ಆಸ್ಪದವನ್ನೇ ಕೊಡೋದಿಲ್ಲ. ಸಹಿಸಿ ಸಹಕರಿಸಿ ಎಲ್ಲರೊಂದಿಗೆ ಬದುಕಿದ್ರೆ ಅಷ್ಟೇ ನೆಮ್ಮದಿ ಸಾಧ್ಯ ಅನ್ನೋದು ಮಾತ್ರವೇ ಪ್ರಕೃತಿ ತೋರುವ ಸತ್ಯ. ಇದು ಅವನಿಗೆ ಅವನೇ ಅರ್ಥೈಸಿಕೊಂಡ ಸತ್ಯ ಆ ಕ್ಷಣಕ್ಕೆ. ಅವನ ಮನಸ್ಸು ಮೇಧಳೆದುರಿಗೆ ತೆರೆದಿಟ್ಟ ಮೇಲೆ ಮುರಳಿಗೆ ನೆಮ್ಮದಿಯ ನಿದ್ದೆ ಬಂತು. ಮೇಘಳ ಸ್ಥಿತಿ ಅದಕ್ಕೆ ವಿರುದ್ಧವಾಗಿತ್ತು. ಮಾರನೇ ಮುಂಜಾನೆ ಎಲ್ಲರ ಜೊತೆ ಮೇಘ ಓಡಾಡ್ತಾ, ಗಿರಿನ ಆಟ ಆಡಿಸ್ತಾ, ಲಕ್ಷ್ಮಿಯವರಿಗೆ ಅವ್ರ ಕೆಲಸಗಳ ಸಹಾಯ ಮಾಡ್ತಾ ಓಡಾಡ್ತಾ ಇರೋ ಮೇಘನ್ನ ಕಂಡ ಮೇಲೆ ಮುರಳಿಗೆ ಸಮಾಧಾನವಾಗಿತ್ತು. ಮೇಘಳನ್ನು ಕ್ಲಿನಿಕ್ಗೆ ಕರೆದೊಯ್ಯೋಕ್ಕೆ ಸಂಜೆ ಮನೆಗೆ ಸ್ವಲ್ಪ ಬೇಗ ಬಂದ ಮುರಳಿ. ಲಕ್ಷ್ಮಿಯವರು ಮೇಘ ಮುರಳಿ ನಿಧಾನವಾಗಿ ಕ್ಲಿನಿಕ್ ಕಡೆ ನಡ್ಕೊಂಡು ಹೋಗ್ತೊಡಗಿದ್ರು. ಅವನು ಸಹಜವಾಗಿರೋಕ್ಕೆ ಮೇಘಳನ್ನು ಮಾತಾಡಿಸ್ತಾ ಇದ್ದ. ಮೇಘ ಮಾತ್ರ ಎಲ್ಲದಕ್ಕೂ ಮೌನವಾಗಿರ್ತಾ ಇದ್ಲು. ಡಾಕ್ಟರ್ ಹೇಮಂತ್ ಮಾತ್ರ, ಏನು ಮನೋಹರ್, ಏನಂತಾರೆ ನಿಮ್ಮ ಮೇಘನ ಅಂದಿದ್ರು. ಯಾರ ಸಹಾಯ ಇಲ್ಲದೆ ನಾನೇ ನಡೀತೀನಿ ಅಂತಾರೆ ಅಂದಿದ್ದ ಮುರಳಿ. ಹಾಗಾದರೆ ಇವತ್ತು ವಾಕರ್ಸ್ ಹಿಂದಿರುಗಿಸ್ಬಿಡಿ, ನೀವಿದ್ದೀರಲ್ಲ ಹಿಡ್ಕೊಂಡು ನಡ್ಸೋಕ್ಕೆ ಅಂತ ನಕ್ಕಿದ್ರು ಡಾಕ್ಟ್ರು. ಮುರಳಿ ಬರಿದೇ ಮುಗುಳ್ನಗೆ ಚೆಲ್ಲಿದ್ದ. ಮೇಘ ಗೆಲುವಾಗಿರೋದನ್ನು ನೋಡಿ, ಹೆಜ್ಜೆ ಊರಿದ್ರೆ ಹೇಗನ್ಸುತ್ತಮ್ಮ ಅಂತ ಕೇಳಿದರು ಡಾಕ್ಟ್ರು. ಕಾಲು ಊರು ನಡಿಬಹುದು, ಹೆಚ್ಚೇನೂ ನೋತಾ ಇಲ್ಲ ಅಂದ್ಲು ಮೇಘ. ಮತ್ತೊಮ್ಮೆ ಮರದ ಮೇಲಿಂದ ಜಿಗಿಬೇಕಾದ್ರೆ ನೋಡ್ಕೊಂಡು ಜಿಗಿ, ಆದರೆ ಈ ಕಾಲು ಸರಿ ಹೋಗೋವರೆಗೂ ಹಾಗೆಲ್ಲ ತಿರುಗಿ ಸಾಹಸ ಮಾಡಬೇಡ ಅಂತ ಹಾಸ್ಯ ಮಾಡ್ತಲೇ ಇಂಜೆಕ್ಷನ್ ಕೊಟ್ಟಿದ್ರು ಡಾಕ್ಟ್ರು. ರಾತ್ರಿ ಎಲ್ಲರೂ ಊಟ ಮಾಡ್ತಾ ಕುಳಿತಾಗ ಅವ್ರ ಮನೆ ಫೋನ್ ರಿಂಗ್ ಆಗಿತ್ತು. ಮೇಘಳಿಗೆ ಗೊತ್ತಿತ್ತು ಅದು ಅವಳಿಗೆ ಅಂತ. ಅವ್ರ ಮನೆಯಲ್ಲಿ ಮೇಘ ಫೋನ್ ಎತ್ತೋದು ಸರಿಯಲ್ಲ ಅಂತ ಅವಳು ಅನ್ನದಲ್ಲಿ ಬೆರಳಾಡಿಸ್ತಾ ಸುಮ್ಮನೆ ಕುಳಿತಲ್ಲೇ ಕುಳಿತಿದ್ಲು.
ಫೋನ್ ಎತ್ತಿದ ನಾರಾಯಣರವರು, ನಮಸ್ಕಾರ, ನಿಮ್ಮ ಮಗಳನ್ನ ಜೋಪಾನವಾಗಿ ನೋಡ್ಕೋತಾ ಇದ್ದೀವಿ ಅಂತ ವಿಶದವಾಗಿ ಅವಳಿಗೆ ಕಾಲು ನೋವಿಂದ ಜ್ವರ ಬಂದದ್ದನ್ನು ತಿಳಿಸಿ, ಒಂದು ನಿಮಿಷ ಇರಿ, ನಿಮ್ಮ ಮಗಳನ್ನೇ ಕರಿತೀನಿ ಅಂತ ಮೇಘಳನ್ನು ಕರೆದ್ರು. ಮಾತಾಡ್ತಾ ಇರೋದು ಅವರಪ್ಪ ಅಂತ ತಿಳಿದಾಗ ಎದ್ದು ಓಡುವಂತೆ ಹೆಜ್ಜೆ ಇಟ್ಟಿದ್ಲು ಮೇಘ. ಕಾಲು ನೋವಿಂದ ಮುಗ್ಗರಿಸಿದವಳನ್ನ ಮುರಳಿ ಬೀಳದಂತೆ ಸರಿಯಾಗಿ ಹಿಡ್ಕೊಂಡ. ಆ ವೇಳೆಗೆ ಲಕ್ಷ್ಮಿಯವರು ಅಲ್ಲಿಗೆ ಬಂದಿದ್ದರಿಂದ ನಿಧಾನ ಅಂತ ಕೈಬಿಟ್ಟ. ಮೇಘ ಫೋನ್ ಎತ್ತಿ ಹಲೋ ಅಪ್ಪ ಅನ್ನೋ ವೇಳೆಗೆ ಅವಳ ಕಂಠ ಅದಾಗಲೇ ಗದ್ಗವಾಗಿತ್ತು. ಅತ್ತ ಕಡೆಯಿಂದ ಕೃಷ್ಣಮೂರ್ತಿಯವರು, ಏನು ಕೂಸೆ ಕಾಲೇನೋ ಮಾಡ್ಕೊಂಡ್ಯಂತೆ ಅಂದಿದ್ದೇ ತಡ. ಅಪ್ಪನ ಪ್ರೀತಿಯ ಧ್ವನಿ, ಎರಡು ದಿನದಿಂದ ನಡೆದ ಎದೆಯಲ್ಲಿನ ತುಮುಲ ಎರಡೂ ಕಣ್ಣಲ್ಲಿ ನೀರಾಗಿ ಹರಿದು ಬಂತು. ಮಾತನಾಡಲಾರದೆ ಅವಳು ಹ್ಞೂ ಹ್ಞೂ ಅಂತ ಕಣ್ಣೊರೆಸ್ಕೊಂಡಿದ್ಲು. ಕೃಷ್ಣಮೂರ್ತಿಯವರು, ಅಳುವಷ್ಟು ದೊಡ್ಡದು ಮಾಡ್ಕೊಂಡಿದೀಯಾ, ನೀನು ಸಣ್ಣ ಪುಟ್ಟದಕ್ಕೆಲ್ಲ ಅಳೋಳಲ್ವಲ್ಲ, ಏನಾಯ್ತೋ ಹೇಗಾಯ್ತೋ, ತಕ್ಷಣವೇ ಬಂದುಬಿಡ್ಲಾ, ನಾನೀಗ ಬದ್ರಿಯಿಂದ ಮಾತಾಡ್ತಾ ಇದ್ದೀನಿ ಅಂದರು. ಮೇಘ ತಕ್ಷಣ, ಬೇಡ ಅಪ್ಪ, ಇಲ್ಲಿ ಎಲ್ಲರೂ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ, ನೀವು ಬರೋದು ಬೇಡ, ನೀವೆಲ್ಲ ಡೆಲ್ಲಿಗೆ ಯಾವಾಗ ಹಿಂದಿರುಗ್ತೀರಿ ತಿಳಿಸಿ, ನಾನೇ ಬಂದ್ಬಿಡ್ತೀನಿ ಅಂದ್ಲು. ಅವಳು ನಿಂತ ಕಡೆಯಿಂದ ಇವರೆಲ್ಲ ಊಟ ಮಾಡ್ತಾ ಇರೋದು ಸ್ಪಷ್ಟವಾಗಿ ಕಾಣಿಸ್ತಾ ಇತ್ತು. ಅವಳು ಕಣ್ಣೊರೆಸ್ಕೊಂಡಿದ್ದು ಅವರಪ್ಪ ಅವಳಿಗೇನು ಹೇಳಿರಬಹುದು ಅನ್ನೋದು ಇವೆಲ್ಲ ಊಹಿಸ್ಕೊಳ್ಬಹುದಿತ್ತು ಅಲ್ಲಿ ಕೂತವರು. ಲಕ್ಷ್ಮಿಯವರು ಪತಿಗೆ, ನೋಡಿ ಪ್ರೀತಿ ಅಪ್ಪ, ಅವ್ರ ಧ್ವನಿ ಕೇಳಿನೇ ಆ ಹುಡುಗಿ ಕಣ್ಣಲ್ಲಿ ನೀರು, ನಾವೆಷ್ಟೇ ಚೆನ್ನಾಗಿ ನೋಡಿಕೊಂಡ್ರೂ ಆ ಪ್ರೀತಿ ಭಾವನೆನ ಹುಟ್ಟಿಸೋದು ಬಹಳ ಕಷ್ಟ. ನಮಗೆ ಹತ್ತಿರದವ್ರ ಬಳಿ ಕಷ್ಟ ಹೇಳ್ಕೊಂಡ್ರೆ ಅದು ಕಣ್ಣೀರು ಬರೆಸಿ ಸ್ವಲ್ಪ ಮನಸ್ಸನ್ನ ಶಾಂತ ಮಾಡುತ್ತೆ. ಅವರಪ್ಪನ ಮಾತಿಗೆ ಹೀಗಾಡ್ತಾಳೆ, ಇವಳು ಅಳು ಕೇಳಿ ಅವರಪ್ಪ ನಾಳೆನೇ ಬಂದಿಳಿದ್ರು ಆಶ್ಚರ್ಯ ಇಲ್ಲ ಅಂದರು. ಮುರಳಿ ತಕ್ಷಣ ಎದ್ದು ಹೋಗಿ ಮೇಗಳ ಕೈಯಿಂದ ರಿಸೀವರ್ ತಗೊಂಡು, ಹಲೋ ಅಂಕಲ್, ನಿಮ್ಮ ಮಗಳು ಚೆನ್ನಾಗಿದ್ದಾಳೆ, ನೀವೇನು ಯೋಚನೆ ಮಾಡಬೇಡಿ, ಅವಳಿಗೆ ಅಳು ಬಂದಿದ್ದು ನೀವಿಲ್ಲದೆ ಕಾಲು ನೋವಿಗೋಸ್ಕರ ಅಲ್ಲ ಅಂತ ಒಂದಿಷ್ಟು ಅಪ್ಪ ಮಗಳು ಇಬ್ಬರನ್ನು ಸೇರಿಸಿ ಜೋಕ್ ಮಾಡಿ, ನಿಶ್ಚಿಂತೆಯಿಂದ ಯಾತ್ರೆ ಮುಗಿಸ್ಕೊಂಡು ಬನ್ನಿ, ನಾವೆಲ್ಲ ಇದ್ದೀವಿ ಅಂತ ಹೇಳಿ ಫೋನ್ ಕೆಳಗಿಟ್ಟ. ಮೇಘ ಮುರುಳಿಗೆ ಕಾಣಬಾರ್ದು ಅಂತ ಗೋಡೆ ಕಡೆ ತಿರುಗಿ ಕಣ್ಣೊರೆಸ್ಕೊಂಡಿದ್ಲು. ಅವಳನ್ನು ನೋಡುತ್ತಿದ್ದ ಮುರುಳಿಗೆ ಅವಳನ್ನು ಎದೆಗೊತ್ತಿ ಸಂತೈಸಬೇಕು ಅನಿಸಿತ್ತು. ಅವಳ ತಂದೆ ಧ್ವನಿ ಕೇಳಿನೇ ಅವಳಲ್ಲಿ ಕಣ್ಣೀರು ಬರುವಷ್ಟು ಪ್ರೀತಿ ಇರುವಾಗ ಅವಳಿಗೆ ಅದರ ನೂರೊಂದನೇ ಅಂಶದಷ್ಟು ಪ್ರೀತಿ ಕೂಡ ನನ್ನ ಮೇಲಿಲ್ಲ. ಹಾಗಿದ್ದಿದ್ರೆ ಅವಳು ಏನಾದರೂ ಉತ್ತರ ಹೇಳೇ ಹೇಳ್ತಾಯಿದ್ರು. ಈಗ ನಾನು ಹಾಗೆಲ್ಲ ಅವಳನ್ನು ಸಂತೈಸೋಕ್ಕೆ ಸಾಧ್ಯನೇ ಇಲ್ಲ ಅನ್ನಿಸ್ತು.
ಊಟ ಮಾಡ್ಬಾ, ನಿಮ್ಮಪ್ಪನ ಜೊತೆ ಮಾತಾಡಿದ್ದಾಯ್ತಲ್ವಾ ಅಂತ ಹೇಳಿ ಅವಳನ್ನು ಕರ್ಕೊಂಡು ಹೋಗಿ ಪೂರ್ತಿ ಊಟ ಮಾಡೋವರೆಗೂ ಬಿಡದೆ ಎದುರಿಗೆ ಕುಳಿತಿದ್ದ ಮುರಳಿ. ಲಕ್ಷ್ಮಿಯವರೊಟ್ಟಿಗೆ ಕುಳಿತು ಟಿ ವಿ ನೋಡ್ತಾ ಇದ್ದ ಮೇಘಳೆಡೆಗೆ ಮುರಳಿ ನೋಡ್ದ. ಇಷ್ಟೊಂದು ಗಟ್ಟಿಯಾಗಿ ನಿಲ್ಲುವ ಈ ಹುಡುಗಿ, ಅಷ್ಟೊಂದು ಹಠ, ತುಂಟತನ, ಗಲಾಟೆ ಮಾಡುವ ಇವಳು ಅವರಪ್ಪನ ಧ್ವನಿ ಕೇಳಿನೇ ಕಣ್ಣಲ್ಲಿ ನೀರು ತುಂಬಿಕೊಂಡ ದೃಶ್ಯ ಅದ್ಯಾಕೋ ಅವನ ಮನದಿಂದ ಮರೆಯಾಗದೆ ಅಲ್ಲೇ ಸ್ಥಿರವಾಗಿ ನಿಲ್ತು. ಪ್ರೀತಿಸಿದವರ ಅಗಲುವಿಕೆ ಎಷ್ಟು ನೋವು ತರುವುದೋ ಅವರ ಮಿಲನ ಅದರ ನೂರರಷ್ಟು ಸಂತಸ ತರುವುದು ಅನ್ನಿಸ್ತು. ಅವರನ್ನು ಪ್ರೀತಿಸುವುದರಲ್ಲಿ ಒಂದಂಶವನ್ನಾದರೂ ಅವಳು ನನಗೆ ಕೊಟ್ಟರೆ ಅನ್ನಿಸ್ತು ಆ ಕ್ಷಣ ಮುರಳಿಗೆ. ಮಾರನೇ ಮುಂಜಾನೆ ಕುಸುಮ ದರ್ಶನ್ ಹಿಂದಿರುಗಿ ಬಂದರು. ಮುರಳಿ ಆಫೀಸಿಗೆ ಹೊರಡೋ ಮುನ್ನ ಮುಗುಳ್ನಗೆ ಬೀರಿ ಕುಸುಮಂಗೆ ನಿಮ್ಮ ತಂಗಿನ ಚೆನ್ನಾಗಿ ನೋಡ್ಕೊಂಡಿದ್ದೀನಿ ಒಂದು ಕೈ ಅಂತ ನಗೆಯೊಂದಿಗೆ ಮುಂದೆ ಸರಿದಿದ್ದ. ಕುಸುಮ ಮೇಘಳನ್ನು ಹೇಗಾಯಿತು ಏನಾಯಿತು ಅಂತೆಲ್ಲ ವಿಚಾರಿಸ್ತಾ ಇದ್ದರೆ ದರ್ಶನ್ ಮಾತ್ರ ಎಲ್ಲೋ ಕೋತಿ ಥರ ಎಲ್ಲಿಂದನೋ ಎಗರಿದಾಳೆ, ಮನುಷ್ಯಳು ಅನ್ನೋದು ಮರೆತೋ ಇನ್ನೇನಾಗತ್ತೆ ಅಂತ ಬೈದ. ಕಾರ್ತೀಕು ಸಂಜೆ ಬಂದವನು ಕುಸುಮಳನ್ನು ಬಹಳವಾಗಿ ವಿಚಾರಿಸ್ತಾ ಮೇಘಳೆಡೆ ಗಮನವನ್ನೇ ಕೊಡದೇ ಇದ್ದಿದ್ದು ಮೇಘಳಿಗೆ ನಿರಾಸೆ ಮೂಡಿಸಿತ್ತು. ಅವನು ಬಂದು ನನ್ನನ್ನು ವಿಚಾರಿಸಿ ಸಮಾಧಾನ ಮಾಡ್ತಾನೆ, ಅವನೆದುರಲ್ಲಿ ಮನಸ್ಸು ತೆರೆದಿಟ್ಟು ಸಮಾಧಾನ ಮಾಡ್ಕೋಬೇಕು ಅಂದ್ಕೊಂಡಿದ್ದ ಮೇಘಳಿಗೆ ಅವಳ ಎಲ್ಲ ಆಸೆಗಳು ಮನದಲ್ಲೇ ಉಳಿತು. ಮೇಘಳಿಗೆ ಹುಷಾರಿಲ್ಲದ್ದು ಕೇಳಿ ಅನುಕಂಪ ತೋರಿದ ಕಾರ್ತಿಕ್, ನಂಗಾದರೂ ತಕ್ಷಣ ತಿಳಿಸ್ಬೇಕಾಗಿತ್ತು ಅಂತ ಆಕ್ಷೇಪಿಸ್ದ. ಮೂರು ದಿನದಿಂದ ಕೆಲಸ ತುಂಬ ಹೆಚ್ಚಾಗಿತ್ತು. ನಿನಗೆ ಫೋನ್ ಮಾಡಿದ್ರೆ ನೀನು ಎತ್ತಲೇ ಇಲ್ಲ, ನನಗೆ ಹೇಳಿದರೆ ನಿನಗೆ ಸೇವೆ ಮಾಡೋ ಭಾಗ್ಯ ನಂದಾಗ್ತಾ ಇತ್ತು, ಈಗದು ತಪ್ಪಿ ಹೋಯಿತು, ಈಗಲೂ ಡಾಕ್ಟ್ರ್ ಬಳಿಗೆ ಹೋಗೋಣ ಬಾ ಅಂತ ತನ್ನ ಬೈಕ್ನಲ್ಲಿ ಕರ್ಕೊಂಡು ಹೊರಡೋದಕ್ಕೂ ಎದುರಿಗೆ ಮುರಳಿ ಬರೋದಕ್ಕೂ ಸರಿಯಾಯಿತು. ಮುರಳಿಯ ಮನದಲ್ಲಿ ಮೇಘ ಕಾರ್ತೀಕನ ಜೊತೆ ಬೈಕಲ್ಲಿ ಅವನ ಭುಜದ ಮೇಲೆ ಕೈ ಇರಿಸಿ ಅವನ ಹಿಂದೆ ಕೂತ್ಕೊಂಡು ಹೋಗ್ತಾ ಇರೋದು ಈರ್ಷ್ಯೆ ಮೂಡಿಸಿತ್ತು. ಅವಳನ್ನು ಹೋಗದಂತೆ ತಡಿಬೇಕು ಅಂತ ಯೋಚಿಸ್ತಲೇ ಕಾರ್ತೀಕನಿಗೆ ಹಲೋ ಅಂದ ಮುರಳಿ. ಕಾರ್ತೀಕ್ ಮುರಳಿಯ ಯಾವ ಭಾವಕ್ಕೂ ಎಡೆ ಕೊಡದೆ, ನಮ್ಮ ಮೇಘಳನ್ನು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದೀರ, ತುಂಬ thanks ಅಂತ ಕೈ ಮುಂದೆ ಚಾಚಿದ್ದ. ಮನದಲ್ಲಿ ಕೋಪವಿದ್ದ ಮುರಳಿ, ನಮ್ಮ ಮನೇಲಿರೋರು ನಮ್ಮವರು ಅಂದ್ಕೊಂಡು ನೋಡ್ಕೋತೀವಿ, ಅವರು ನಿಮ್ಮವ್ರು ಹೇಗಾಗ್ತಾರೆ? ಈಗಿನ್ನೂ ಜ್ವರ ಕಡಿಮೆ ಆಗಿದೆ, ಗಾಳೀಲಿ ಅಲ್ದಾಡೋದು ಸರಿಯಲ್ಲ ಅನಿಸುತ್ತೆ. ಮೇಘ, ಇನ್ನೆರಡು ದಿನ ಹೆಚ್ಚಿಗೆ ಆಯಾಸ ಮಾಡ್ಕೋಬೇಡ ಅಂತ ಆದೇಶ ನೀಡಿದ್ದ ಮುರಳಿ. ಕಾರ್ತೀಕ್ ಮುರಳಿಗಂದ, ಮುರಳಿಯವರೇ, ಅವಳನ್ನು ಡಾಕ್ಟ್ರ್ ಹತ್ರನೇ ಕರ್ಕೊಂಡು ಹೋಗ್ತಿದ್ದೀನಿ, ದರ್ಶನ್ ಕೂಡ ಬರ್ತಾ ಇದ್ದಾನೆ ಅಂತ ಕೈ ಬೀಸಿ ಮುಂದೆ ಹೋಗಿದ್ದ. ಮುರಳಿಯ ಕಡೆಗೆ ತಿರುಗಿ ಕೂಡ ನೋಡದೆ ಕಾರ್ತೀಕ್ನ ಹಿಂದೆ ಹೋದ ಮೇಘಳ ಮೇಲೆ ಮುರಳಿಗೆ ಕೋಪ ಮೂಡಿದ್ದು ಅಲ್ಲದೆ ಕರುಳು ಹಿಂಡಿದಂತೆ ಅನಿಸಿತ್ತು. ಕೇವಲ ಎರಡು ದಿನದಲ್ಲಿ ನನಗೆ ಅವಳ ಮೇಲೆ ಅಷ್ಟು ವ್ಯಾಮೋಹ, ಅಧಿಕಾರ ಬೆಳೆದಿರಬೇಕಾದ್ರೆ ಅವಳ ಜೊತೆನೇ ಆಡಿ ಬೆಳೆದಿರೋ ಕಾರ್ತಿಕ್ಗೆ ಇನ್ನೆಷ್ಟು ಮೋಹ ಇರ್ಬೋದು ಅವಳ ಮೇಲೆ ಅನ್ನಿಸ್ತು. ಎಷ್ಟೋ ಹೆಣ್ಣುಗಳನ್ನ ನೋಡಿದ್ರೂ ನನ್ನನ್ನು ಇವಳೇ ಯಾಕೆ ಸೆಳೀತಾ ಇದ್ದಾಳೆ, ಅದು ಕಾರ್ತಿಕನ ಮೇಲೆ ಅಸೂಯೆ ಪಡುವಷ್ಟು. ಮನಸ್ಸನ್ನು ಸಮಾಧಾನ ಮಾಡ್ಕೊಳ್ಳೋಕ್ಕೆ ಪ್ರಯತ್ನಿಸಿದ್ರೂ ಮುರಳಿಯ ಬುದ್ಧಿ ನಿರಾಕರಿಸ್ತಾ ಇತ್ತು. ಸೋತು ಜಯಿಸೋದೇ ಜಾಣತನ. ಪ್ರೀತಿಯಲ್ಲಿ ಎಲ್ಲವೂ ಏನೂ ಸರಿ, ಪ್ರೀತಿಸಿದವಳನ್ನು ಪಡ್ಕೊಳ್ಳೋಕ್ಕೆ ಹಿಂಜರಿಕೆ ಯಾಕೆ ಅಂತ ಅವನಿಗೆ ಅವನೇ ಸಮಾಧಾನ ಮಾಡಿಕೊಂಡ. ಡಾಕ್ಟರ್ ಮೇಘಳೊಡನೆ ಬೇರೆಯವರನ್ನು ನೋಡಿ, ಯಾಕೆ ಮುರಳಿಯವ್ರು ಬರಲಿಲ್ಲ, ಅವ್ರಿಗೆ ಬಿಡುವಿರಲಿಲ್ವಾ ಅಂದಿದ್ರು. ಕಾರ್ತೀಕ್ ಮುಂದಾಗಿ ತನ್ನ ಪರಿಚಯ ತಾನೇ ಮಾಡಿಕೊಂಡ. ನಾನು ಮೇಘ ಚಿಕ್ಕ ವಯಸ್ಸಿನಿಂದ ಸ್ನೇಹಿತರು ಮತ್ತು ನಾನು ಅವರ ಫ್ಯಾಮಿಲಿ ಫ್ರೆಂಡ್. ನೀವೆಲ್ಲ ಮೇಘಳನ್ನು ನಮ್ಮ ಕೊರತೆ ಕಾಣದೇ ಇರೋ ಥರ ನೋಡ್ಕೊಂಡಿದ್ದೀರಿ. ಅದಕ್ಕೆಲ್ಲ ನಾವು ಏನು ಕೊಟ್ಟರೂ ಸಾಲದು. ದಯವಿಟ್ಟು ನಿಮ್ಮ ಫೀಸನ್ನು ತಿಳಿಸಿದ್ರೆ ಕೊಡೋಣ ಅಂತ ಬಂದೆ. ಎಲ್ಲ ಮಾಡಿರೋ ಮುರಳಿಯವ್ರಿಗೆ ಫೀಸ್ನ ಭಾರನೂ ಯಾಕೆ ಅಂತ ನಾನೇ ಬಂದೆ ಅಂದ ಕಾರ್ತೀಕ್. ಡಾಕ್ಟ್ರು, ಓ ಎಲ್ಲ ಮುರಳಿಯವರು ಮೊದಲೇ ಕೊಟ್ಟಿದ್ದಾರೆ, ಇನ್ನೇನು ಬಾಕಿ ಇಲ್ಲ. ಹಿಂದಿರುಗಿಸಬೇಕು ಅಂದರೆ ಮೇಘ ಮಾತ್ರ ಹಿಂದಿರುಗಿಸಬಹುದು, ಅದು ಮುರಳಿಯವರಿಗೆ, ನನಗಲ್ಲ. ನಿಮಗೆ ನಾನು ಧನ್ಯವಾದ ತಿಳಿಸ್ತೀನಿ ಅಂತ ಔಷಧಿಯನ್ನು ಇನ್ನೂ ಕೆಲವು ದಿನ ತೆಗೆದುಕೊಳ್ಳುವಂತೆ ತಿಳಿಸಿ, ಅವಶ್ಯಕ ಅನಿಸಿದ್ರೆ ಮತ್ತೆ ಬನ್ನಿ ಅಂತ ತಿಳಿಸಿದರು. ಕುಸುಮ, ಕಾರ್ತೀಕ್, ದರ್ಶನ್ ಬಂದ ಮೇಲೆ ಮುರಳಿಗೆ ಮೇಘಳನ್ನು ನೋಡೋದೇ ಕಷ್ಟ ಆಯಿತು. ಇನ್ನು ಮಾತಾಡೋದು ಕನಸಾಯಿತು. ಅವರೆಲ್ಲ ಮುರಳಿ ಆಫೀಸಿಗೆ ಹೋದ್ಮೇಲೆ ಇವ್ರ ಮನೆಗೆ ಬಂದು ಗಲಾಟೆ ಎಬ್ಬಿಸೋದು, ಗಿರಿ ಯಾವಾಗಲೂ ಅವ್ರ ಜೊತೆ ಇರೋದು ಎಲ್ಲ ಮುರಳಿಗೆ ಅಸ್ತವ್ಯಸ್ತವಾಗಿರೋ ಮನೆ ನೋಡಿದ್ರೆ ತಿಳಿತಾ ಇತ್ತು. ಮನೆಯಲ್ಲಿ ಇವರೆಲ್ಲ ಇದ್ದಿದ್ದರಿಂದ ಅಪ್ಪ ಅಮ್ಮ ಖುಷಿಯಾಗಿದ್ದರು. ಮೂರೇ ದಿನದಲ್ಲಿ ಮುರಳಿಗೆ ತಾನೊಬ್ಬನೇ ಏಕಾಂಗಿ ಅನ್ನಿಸ್ಬಿಡ್ತು. ಮೇಘ ಬೇಕಾಗಿಯೇ ನನ್ನ ಕಣ್ಣು ತಪ್ಪಿಸಿ ಓಡಾಡ್ತಾಳೆ ಅನ್ನೋ ಅರಿವಾಯಿತು. ನಾಲ್ಕನೇ ದಿನ ಮುರಳಿ ತಾನೇ ಮೇಲ್ ಹೋಗಿ ದರ್ಶನನ್ನು ಹಲೋ ಅಂದ. ಹೇಗಿದ್ದಾರೆ ಮೇಘ ಅಂತ ಒಳಗೆ ಹೋಗಿ ಕುಳ್ತ.
ಓ, ಅವಳು ಪರೀಕ್ಷೆಗೆ ಓದ್ತಾ ಇದ್ದಾಳೆ, ಈಗ ಚೆನ್ನಾಗಿದ್ದಾಳೆ, ನಾಡಿದ್ದೇ ಚೆನ್ನೈನಲ್ಲಿ ಪರೀಕ್ಷೆ. ಆರೋಗ್ಯ ಸರಿ ಇಲ್ಲದ ಕಾರಣ ಈಗ ಸ್ವಲ್ಪ ಸೀರಿಯಸ್ ಆಗಿ ಹಗಲು ರಾತ್ರಿ ಓದ್ತಾ ಇದ್ದಾಳೆ ಎಂದು ಅವಳನ್ನು ಕರೆಯೋಕ್ಕೆ ಒಳಗೆ ಹೋದ ದರ್ಶನ್. ಕೆಲವು ನಿಮಿಷಗಳ ಆದ ಮೇಲೆ ಹೊರಬಂದ ಮೇಘಗಳನ್ನು ನೋಡಿ ಮುರಳಿಗೆ ಬಹಳ ವೇದನೆಯಾಯಿತು. ದೈಹಿಕವಾಗಿ ಮಾನಸಿಕವಾಗಿ ಬಹಳ ಬಳಲಿದವಳಂತೆ ಕಂಡಳು. ನಾನು ಮಾಡಿದ್ದು ಅಷ್ಟು ದೊಡ್ಡ ತಪ್ಪೇ ಅಂತ ಅವನನ್ನು ಅವನೇ ಕೇಳಿಕೊಂಡ. ಅವಳನ್ನು ಮೊದಲ ದಿನ ಕಂಡಾಗಿನ ಉತ್ಸಾಹವನ್ನು ನೆನೆಸ್ಕೊಂಡ. ನಾನು ಹಾಗೆ ಮಾಡಿದ್ರಿಂದ ಅವಳು ಇಷ್ಟೊಂದು ಕಂಗೆಟ್ಟಳು ಅಂದರೆ ನಾನೇ ಸರಿ ಮಾಡಬೇಕು. ಹೇಗೆ? ಕ್ಷಮೆ ಕೇಳಾಯಿತು, ಹೃದಯ ತೆರೆದಿಟ್ಟಾಯಿತು. ಅವಳು ಕಣ್ಣಲ್ಲಿ ಒಪ್ಪಿಗೆ ಸೂಚಿಸಿದ್ರು ನಾನು ನನ್ನ ಎದೆಯಲ್ಲಿ ಅವಳನ್ನು ಮುಚ್ಚಿಟ್ಕೊಳ್ಳೋಕ್ಕೆ ತಯಾರಾಗಿದ್ದೀನಿ. ಆದರೆ ಕೊಟ್ಟ ಮುತ್ತನ್ನು, ಅಪ್ಪಿದ ಅಪ್ಪಿಗೆಯನ್ನು ಹಿಂದಕ್ಕೆ ತಗೊಳ್ಳೋದು ಹೇಗೆ? ಇವಳನ್ನು ಸಮಾಧಾನ ಪಡಿಸೋದು ಹೇಗೆ? ಹಿರಿಯರಿಗೆ ತಿಳಿಸಿ ಮೇಘಳನ್ನೇ ಮದುವೆ ಆಗಬಹುದು. ಅಪ್ಪ ಅಮ್ಮ ಬಹುಶಃ ಒಪ್ಪಬಹುದು. ಆದರೆ ಅವಳೇ ಅವಳ ಮನಸ್ಸಿನಲ್ಲಿ ಏನಿದೆ ಅಂತ ಬಾಯಿ ತೆರೆಯದೇ ಇದ್ದರೆ ಮದುವೆ ಆಗೋದು ಯಾರನ್ನ ಯೋಚಿಸ್ತಾ ಅವಳತ್ಲೇ ನೋಡ್ತಾ ಇದ್ದ ಮುರಳಿ. ಸುಮ್ಮನೆ ನಿಂತ ಮೇಘಳನ್ನು, ಕೂತ್ಕೋ ಮೇಘ, ನಿನ್ನೆ ನೀನು ಡಾಕ್ಟ್ರ್ ಬಳಿ ಹೋಗಬೇಕಾಗಿತ್ತು, ಹೋಗಿರಲಿಲ್ಲ, ಮತ್ತು ನಮ್ಮ ಮನೆಗೂ ಬರಲಿಲ್ಲ ಅಂದ್ಲು ಅಮ್ಮ. ನಮ್ಮೂರಿಗೆ ನಮ್ಮ ಮನೆಗೆ ಬಂದವರು ಇರೋದು ಕೆಲವು ದಿನಗಳಾದರೂ ಸಂತೋಷವಾಗಿರಬೇಕು ಅಲ್ವಾ ಅಂದ. ಆ ವೇಳೆಗೆ ಒಳಗೆ ಬಂದ ಕಾರ್ತಿಕ್ ಮುರಳಿ ಎದುರಿಗೆ ಮೇಘಳ ಪಕ್ಕದಲ್ಲೇ ಕುಳಿತ. ಹಲೋ ಅಂತ ಮುರಳಿಯಡೆ ಕೈ ಚಾಚಿದ. ಮೇಘಳಿಗೇನ ಆರೋಗ್ಯ ಸರಿಯಿಲ್ಲ, ಮಂಕಾಗಿದ್ದಾಳೆ, ನೀವು ಯಾಕೆ ಹೀಗಿದ್ದೀರಾ ಮುರಳಿ ಅಂದ ಕಾರ್ತಿಕ್. ಅವನ ಪ್ರಶ್ನೆಗೆ ಮುರಳಿ ಎಚ್ಚೆತ್ತು ಉತ್ತರಿಸ್ದ. ನನಗೇನಾಗಿದೆ, ನಾನು ಚೆನ್ನಾಗಿದ್ದೀನಿ, ಆಫೀಸ್ನಲ್ಲಿ ಕೆಲಸ ಸ್ವಲ್ಪ ಜಾಸ್ತಿ, ಒಂದೊಂದು ಸತಿ ಮಾನಸಿಕವಾಗಿಯೂ ಎಲ್ಲೇ ಮೀರುತ್ತೆ ಅಂತ ಜಾರ್ಕೊಳ್ಳೋಕೆ ನೋಡ್ದ. ಮುರಳಿಯ ಕೆಲಸದ ವಿಷಯ, ಆಫೀಸಿನ ವಿಷಯ ಎಲ್ಲದರ ಬಗೆಗೆ ವಿಚಾರಿಸಿದ ಕಾರ್ತಿಕ್, ಮಿಂಚೋ, ನೀನು ಇವ್ರ ಬಳಿ ಒಂದು ಸಬ್ಜೆಕ್ಟ್ಗೆ ಸಹಾಯ ತಗೋಬೋದು ನೋಡು, ಇವರಿಗೆ ಚೆನ್ನಾಗಿ ಪ್ರಾಕ್ಟಿಕಲ್ ಆಗಿ ಒಳ್ಳೆ ಜ್ಞಾನ ಇದೆ ಅಂದಿದ್ದೇ ತಡ. ಮೇಘ ಎದ್ದು ತಕ್ಷಣ ಒಳಗೆ ಓಡ್ ಹೋದ್ಲು. ಅವಳು ಎದ್ದು ಹೋದ ಕಾರಣ ಮುರಳಿಗೆ ಅರಿವಾದರೂ ಕಾರ್ತಿಕ್ ಈಗ ಬಂದೆ, ಅವಳಿಗೆ ಕೋಪ ಬಂತು ಅನಿಸುತ್ತೆ. ಅವಳನ್ನ ಮಿಂಚು ಅಂತ ಅವರಪ್ಪ ಮಾತ್ರ ಕರೆಯೋದು. ಮೇಘಳಿಗೆ ಕೋಪ ಬಂದಾಗ ಮಿಂಚಾಗ್ತಾಳೆ ಅಂತ ಅವರಪ್ಪ ಅವಳನ್ನು ರೇಗಿಸ್ತಾ ಇರ್ತಾರೆ. ನಾನು ಕರೆದ್ರೆ ಮಾತ್ರ ಹೊಡೆಯಕ್ಕೆ ಬರ್ತಾಳೆ, ಇವತ್ತು ಅವಳ ಮೂಡ್ ಸರಿಯಿಲ್ಲ ಅನಿಸುತ್ತೆ ಅಂತ ಎದ್ದು ಒಳಗೆ ಹೋದ ಕಾರ್ತಿಕ್.
ಕಥೆಯ ಮುಂದುವರೆದ ಭಾಗ ಕೇಳಿ ಮುಂದಿನ ಸಂಚಿಕೆಯಲ್ಲಿ.